ನಮಸ್ಕಾರ, ನನ್ನ ಹೆಸರು ಬಿ ಟಿ ಮಂಜುನಾಥ್ ಅಂತ, ಕಟ್ಟಿನಕೆರೆ, ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಉಳವಿ ಹೋಬಳಿಯ ಒಂದು ಸಣ್ಣ ಗ್ರಾಮ. ನಾನು ತೆಂಗಿನ ಗಿಡ ನಮ್ಮ ಕಡೆ ಬರೋಲ್ಲ, ಆ್ಯಾವ್ರೇಜ್ ನೂರು ಕಾಯಿ ಮುಂದೆ ಆಗಲ್ಲ ಅಂಥೇಳಿ ಗೌರ್ಮೆಂಟ್ ರಿಪೋರ್ಟು ಕೂಡ ಇದೆ. ನಾನೊಂದು ಅರವತ್ತು ತೆಂಗಿನ ಗಿಡ ಹಾಕ್ಕೊಂಡೆ. ನೀರು ಬೇಕಾದಷ್ಟಿತ್ತು, ನೀರು ಕೊಡೋ ವ್ಯವಸ್ಥೆ ನಮಗೆ ಗೊತ್ತಿರಲಿಲ್ಲ. ನೀರು ಮರದ ಬುಡಕ್ಕೆ ಹೋಗೋ ರೀತಿಯಲ್ಲಿ ಮಾಡ್ಕೊಂಡಿದ್ವಿ. ಗೊಬ್ಬರವನ್ನು ಕೊಟ್ಟಿಗೆ ಗೊಬ್ಬರ ಐದು ಹಡಿಗೆ ಅಂತೇಳಿ ನಂಬಿಟ್ಟು ಇವತ್ತಾದರೂ ಐದು ಹಡಿಗೆಗೆ ನಮ್ಮಲ್ಲಿ ಅದು ಸುಮ್ಮನೆ ಹೆಚ್ಚು ಕಡಿಮೆ ಒಂಬೈನೂರು ರೂಪಾಯಿ ಆಗುತ್ತೆ. ಒಂದು ಮೂರು ಹೊರೆ ಸೊಪ್ಪು, ಎರಡು ಕೆ ಜಿ ಬೇವಿನ ಹಿಂಡಿ, ಕಾಲು ಕೆ ಜಿ ಟೊಮೆಟೊ, ಒಂದು ಕಾಲು ಕೆ ಜಿ ಪೊಟ್ಯಾಶ್ ಕೊಡ್ತಿದ್ವಿ. ಆದರೂ ಕೂಡ ನೂರು ಕಾಯಿ ತೆಗಿಲಿಕ್ಕೆ ಆಗಿರಲಿಲ್ಲ. ಅವಾಗ ಏನು ಮಾಡಬೇಕಾಯ್ತು ಅಂಥೇಳಿ ನೋಡ್ತಾ ಇರ್ಬೇಕಾದ್ರೆ ನೀರಿನ ವ್ಯವಸ್ಥೆ ಸರಿ ಮಾಡಬೇಕು ಅಂಥೇಳಿ ಭಾಳ ಜನದ ಅಭಿಪ್ರಾಯ. ನೀರು ದೇವರು ನನಗೆ ಕೊಟ್ಟಿದ್ದ, ಹಾಗಾಗಿ ಸ್ಪ್ರಿಂಕ್ಲರ್ ಹಾಕಿ ಅದು ಎಲ್ಲ ತೆಂಗಿನ ಒಂದು ತೆಂಗಿನ ಗಿಡದಿಂದ ಒಂದು ತೆಂಗಿನ ಗಿಡಕ್ಕೆ ಸಂಬಂಧ ಮೂವತ್ತೈದು ಅಡಿ ದೂರ ಇದೆ. ಒಂದೊಂದು ಗುಂಟೆಗೆ ಒಂದು ಬರೋ ಲೆಕ್ಕಾಚಾರಕ್ಕೆ ಹಾಕಿದ್ದೀನಿ. ಮಧ್ಯ ಲೈನಲ್ಲಿ ದೊಡ್ಡ ಸ್ಪ್ರಿಂಕ್ಲರ್ ಹಾಕಿ ಕೊಟ್ಟೆ. ಆವಾಗ ನಮಗೇನಾಯಿತು ಅಂತಂದರೆ ತೆಂಗಿನ ಮರದ ಲಕ್ಷಣಗಳು ಚೇಂಜ್ ಆಗಿ ಪ್ರತಿ ಮರದಲ್ಲಿ ಹೆಡೆಗಳು ಸಾಮಾನ್ಯ ಇಪ್ಪತ್ತೈದರಿಂದ ಮೂವತ್ತು ಹೆಡೆಗಳು ಬರೋ ರೀತಿಯಲ್ಲಿ ಬಂತು. ಇಳುವರಿನೂ ಕೂಡ ಒಂದು ಎರಡು ವರ್ಷದಲ್ಲಿ ನಾನು ಇಳುವರಿ ಆ ನೂರು ಕಾಯಿ ಬರಲ್ಲ ಅಂತ ತಿಳ್ಕೊಂಡಿದ್ದು ಇನ್ನೂರು ಇನ್ನೂರ ಹತ್ತಿರ ಹತ್ತಿರ ಬಂದಿತ್ತು. ಲಿಕ್ವಿಡ್ ಮೆನ್ನೂರು ಏನು ಆ್ಯಡ್ ಶಾಪ್ನವ್ರದ್ದಿದೆ, ಅದಕ್ಕಿಂತ ಮುಂಚೆ ಬೇರೆಯವ್ರಿಗೆ ಕೊಟ್ಟು ನಾನು ಮುನ್ನೂರು ತನಕ ತೆಗೆದಿದ್ದೆ. ಈಗ ಒಂದು ಮೂರು ವರ್ಷದಿಂದ ಆ್ಯಡ್ ಶಾಪ್ ಮಾಡ್ತಾಯಿದ್ದೀನಿ. ಆ್ಯಡ್ ಶಾಪ್ ಬೇರೆದ್ದೆಲ್ಲ ಯಾವುದೂ ಹಾಕ್ತಾಯಿಲ್ಲ. ಆ್ಯಡ್ ಶಾಪ್ ಉಪಯೋಗಿಸಿದಾಗ ನನಗೊಂದು ಹೆಚ್ಚು ಕಡಿಮೆ ಒಂದು ಮರಕ್ಕೆ ಒಂದು ನಾನ್ನೂರು ರೂಪಾಯಿ ಖರ್ಚು ಮಾಡ್ತೀನಿ, ನನ್ನದೇ ಆದಂಥ ತೀರ್ಮಾನ. ಇವತ್ತು ನನ್ನ ತೆಂಗಿನ ಮರದಲ್ಲಿ ಆ್ಯಾವ್ರೇಜ್ ನನಗೆ ಮುನ್ನೂರು ರೂಪಾಯಿ ಸಿಕ್ತು. ಅಂದರೆ ಒಂದು ಮರದಲ್ಲಿ ಜಾಸ್ತಿ ಇರ್ಬೋದು, ಒಂದು ಮರದಲ್ಲಿ ಕಮ್ಮಿ ಇರ್ಬೋದು, ಆ್ಯಾವ್ರೇಜ್ ಮುನ್ನೂರು ಮರ ಸಿಕ್ಕುತ್ತೆ. ಇದು ಒಂದು ರೀತಿಯಲ್ಲಿ ಗೌರ್ಮೆಂಟ್ ರೆಕಾರ್ಡ್ನಲ್ಲೂ ಕೂಡ ದಾಖಲಾಗಿದೆ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು, ಹಾರ್ಟಿಕಲ್ಚರ್ನವರು ಅದನ್ನ ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ. ನನಗೂ ಕೂಡ ತೆಂಗಿನ ಮರ ಬರೀ ಒಂದು ಅರವತ್ತು ಮರ ಅಂತಂದರೂ ಕೂಡ ನಂದು ಎಂಟರಿಂದ ಹತ್ತು ತಿಂಗಳ ಜೀವನ ನಾವು ಇದು ಒಂದೇಲ್ಲೇ ನಾನು ನಡೆಸ್ತಾ ಇದ್ದೀನಿ. ಯಾಕೆಂತಂದರೆ ತೆಂಗು ಇವತ್ತು ರೇಟು ಜಾಸ್ತಿ ಆಗಿದೆ. ನನಗೆ ನಾನು ಹಾರ್ವೆಸ್ಟ್ ಮಾಡಲ್ಲ, ಅದು ಅದಾಗೆ ಬೀಳಬೇಕು ಬಲ್ತು. ಕಾಯಿನೂ ತುಂಬ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ನನ್ನ ಕಾಯಿಗೆ ಹೊನ್ನಾವರದ ರೇಟ್ ಏನು ಕೊಡ್ತಾರೋ ಅದೇ ರೇಟ್ ಕೊಟ್ಟು ಸಾಗರದವ್ರು ತಗೊಂಡು ಹೋಗ್ತಾರೆ. ನೀರಿಲ್ಲದೆ ಹೋಗಿದ್ದೆಲ್ಲ ನಾನೇ ಎಣ್ಣೆ ಮಾಡಿಸಿ ಮುನ್ನೂರೈವತ್ತು ರೂಪಾಯಿ ಲೀಟ್ರ್ ಹಂಗೆ ಎರಡು ವರ್ಷ ಹಿಂದೆ ಮಾಡ್ತಿದ್ದೆ, ಇವತ್ತು ನಾನ್ನೂರು ರೂಪಾಯಿ ಹಂಗೆ ಕೊಡ್ತಾಯಿದ್ದೀನಿ. ಹಾಗಾಗಿ ಈ ತೆಂಗು ಲಿಕ್ವಿಡ್ ನಾನು ಏನು ಹಾಕ್ತಾಯಿದ್ದೀನಿ ಇದನ್ನ ಇನ್ನೊಂದು ಚೂರು ಜಾಸ್ತಿ ಮಾಡೋಣ ಅಂತ ಇದ್ದೀನಿ ಹೇಳಬೇಕಂದ್ರೆ.
ಇನ್ನೂ ಜಾಸ್ತಿ ಬರಬೇಕು ಅಂತಲ್ಲ, ಆದರೆ ಆ ಕ್ವಾಲಿಟಿ ಏನಿದೆ ಆ ಕ್ವಾಲಿಟಿ ಉಳಿಸ್ಕೊಳ್ಬೇಕು. ತೆಂಗು ಕೂಡ ನಾವು ಇದೇ ಅಡಿಕೆ ಹಾಕೋದ್ ಪ್ರಮಾಣದಕ್ಕಿಂತ ಒಂದು ಐದು ಪಟ್ಟು ಜಾಸ್ತಿ ಆಗ್ತಾಯಿದೆ. ಯಾಕಂದರೆ ಉದಾಹರಣೆಗೆ ಅಡಿಕೆಗೆ ಒಂದು ಲೀಟ್ರ್ ಅಂತ ಹೇಳಿ ನಾವು ಹಾಕ್ಲಿಕ್ಕೆ ಹೋದರೆ ತೆಂಗಿನ ಮರಕ್ಕೆ ಒಂದು ಐದು ಲೀಟ್ರು ಅಥವಾ ಆರು ಲೀಟ್ರ್ ಹಾಕ್ತೀವಿ. ಗ್ರ್ಯಾನ್ಯೂಲ್ಸ್ನು ಅಷ್ಟೇ, ಡಿ ಎನ್ ಸಿ ಮತ್ತು ಕ್ರಾಪ್ಸೋದಾನ ಅದು ನಿಮಗೆ ಹೇಳಬೇಕು ಅಂತಂದರೆ ಹೆಚ್ಚು ಕಡಿಮೆ ಒಂದು ಇನ್ನೂರೈವತ್ತು ಗ್ರಾಮ್ ಬೇಕಾಗುತ್ತೆ ಮಿಕ್ಸ್ ಮಾಡಿ. ಅದನ್ನೊಂದು ಮೂರ್ನಾಲ್ಕು ಕಡೆಗೆ ಸುತ್ತ ಕೊಡ್ತಾಯಿದ್ದೀವಿ. ಕಾಸ್ಟ್ಲಿ ಪ್ರಶ್ನೆ ಅಲ್ಲ, ನಾವು ಅದರಲ್ಲಿ ಉತ್ಪತ್ತಿ ಸಾಮಾನ್ಯ ಹೆಚ್ಚು ಕಡಿಮೆ ಇವತ್ತು ಮುನ್ನೂರು ಕಾಯಿ ಆ್ಯಾವ್ರೇಜ್ ಅಂತಂದರೆ ಒಂದು ಕಾಯಿಗೆ ಇವಾಗ ಏನು ಮಾಡಿದ್ರು ನಿಮಗೆ ಇವತ್ತು ಐವತ್ತು ರೂಪಾಯಿ ಒಳಗೆ ಕಾಯಿ ಸಿಕ್ಕಲ್ಲ. ಅಷ್ಟು ದುಡ್ಡು ಕೊಡಬೇಕಾದ್ರೆ ನಾವು ಒಂದು ಐನೂರು ರೂಪಾಯಿ ಖರ್ಚು ಮಾಡೋದೇನು ಹೆಚ್ಚಿಗೆ ಅಲ್ಲ. ಅದರಿಂದ ಆಟ್ಸ್ಯಾಪ್ ಆ ಮೆಟೀರಿಯಲ್ಲಿಂದ ನಾನು ಏನು ತೆಂಗಿಗೆ ಮಾಡ್ತಾಯಿದ್ದೀನಿ, ಇದನ್ನು ಕೂಡ ದಯವಿಟ್ಟು ನಮ್ಮ ಮನೆಗೆ ಬಂದು ನೋಡ್ಕೊಂಡು ಹೋಗಿ, ತೆಂಗು ಹೇಗಿದೆ, ಏನು ಮಾಡ್ತಾಯಿದ್ದೀರಿ ಅಂತ ಹೇಳಿ ಎಲ್ಲರೂ ಕೇಳ್ತಾರೆ. ಯಾವತ್ತೂ ಬೇಕಾದ್ರೂ ನೀವು ನಮ್ಮ ತೆಂಗಿನ ತೋಟಕ್ಕೆ ಬಂದು ನೋಡ್ಬೋದು, ಏನು ಏನು ಮಾಡಿದ್ದಾರೆ ಇವರು ಅಂತೇಳಿ. ಆಟ್ಸ್ಯಾಪ್ ಬಿಟ್ಟು ಮತ್ತೆ ಈಗ ಕೊಟ್ಟಿಗೆ ಗೊಬ್ಬರ ಆಗಲಿ, ಇದು ಏನಂತಂದರೆ ಬೇರೆ ರೀತಿಯ ಯಾವುದೇ ಪೌಡ್ರ್ಗಳಾಗಲಿ ಇನ್ಯಾವುದೂ ಉಪಯೋಗಿಸಲ್ಲ. ಸೊಪ್ಪು ಇದ್ದರೂ ಕೂಡ ನಮಗೆ ತಂದು ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಬರೀ ಲಿಕ್ವಿಡ್ಡು ಮತ್ತು ಗ್ರ್ಯಾನ್ಯುವಲ್ಸಿಂದ ಏನು ಮೊದಲಿತ್ತು ಅದನ್ನು ಮೇಂಟೈನ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳಿ ನನ್ನ ಸಲಹೆ.